ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ P K serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ಕೆಲವೇ ನಿಮಿಷಗಳಲ್ಲಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಿದ್ದೇವೆ ಸ್ನೇಹಿತರೆ. ಅದಕ್ಕಾಗಿ ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಈಗಾಗಲೇ ಮನೆಯನ್ನು ಬಿಟ್ಟು ಹೋಗಿರುವಂತಹ ಶ್ರೇಷ್ಠ ಮತ್ತು ತಾಂಡವ್ ಅವರ ವಿಚಾರದಲ್ಲಿ ಮನೆಯವರಿಗೆ ಒಂದು ಸ್ವಲ್ಪವೂ ಕೂಡ ನೆಮ್ಮದಿ ಇಲ್ಲದಂತಾಗಿದೆ. ಏಕೆಂದರೆ ಹಬ್ಬದ ದಿನದಂದು ಈಗಾಗಲೇ ಎಲ್ಲರೂ ಕೂಡ ಸಪ್ಪೆ ಮೊರೆಯನ್ನು ಹಾಕೊಂಡು ಕುಳಿತಿದ್ದಾರೆ ಅಂತಲೇ ಹೇಳ್ಬೋದು. ಇದೇ ವಿಚಾರವಾಗಿ ಕುಸುಮ ಮತ್ತು ಅವರ ಹಸ್ಬೆಂಡ್ ಇಬ್ಬರು ಕೂಡ ಮಾತನಾಡ್ತಿದ್ದಾರೆ. ಯಾವಾಗಲೂ ಕೂಡ ಯಾವ ಹಬ್ಬದಲ್ಲೂ ಕೂಡ ನಮಗೆ ಈ ರೀತಿಯ ವಾತಾವರಣ ಮನೆಯಲ್ಲಿರಲಿಲ್ಲ, ಯಾಕೆಲ್ಲ ಈ ಥರ ಆಯಿತು ಅಂತ ಅವರವರೇ ಒಳಗೊಳಗೆ ಕುಸುಮ ಅಳುತ್ತಿದ್ದಾರೆ. ಇದನ್ನು ನೋಡಿದ ಅವರ ಹಸ್ಬೆಂಡ್ ಹೇಳ್ತಾರೆ, ಸಮಾಧಾನ ಮಾಡ್ತಾರೆ. ಯಾಕೆಂದರೆ ಈ ಹಬ್ಬದಲ್ಲಿ ನಮಗೆ ಎಳ್ಳು ಬೆಲ್ಲ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸಿಗುತ್ತಿತ್ತು, ಆದರೆ ಈ ಬಾರಿ ಎಲ್ಲ ಬರೀ ನಮ್ಮ ಜೀವನದಲ್ಲಿ ಕಹಿಯ ಘಟನೆಗಳೇ ಕೂಡ ನಡೆದಿದೆ ಮತ್ತು ಸಿಹಿಯ ಫಲವನ್ನೇ ನಾವು ತಿಂದಿಲ್ಲ ಅಂತ ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನಾವೇ ಹಿರಿಯರಾಗಿದ್ದು ಈ ರೀತಿಯೆಲ್ಲ ವರ್ತನೆ ಮಾಡೋದ್ರ ಅಲ್ಲಿರುವಂತಹ ಅವರಿಗೂ ಕೂಡ ನೆಮ್ಮದಿ ಇರೋದಿಲ್ಲ. ಅವರೆಲ್ಲ ಏನು ಮಾಡ್ತಿದ್ದಾರೆ, ಇವತ್ತು ಹಬ್ಬ ಬೇರೆ ಏನಾಗಿದೆ ಅಂತ ನೋಡೋಣ ಬಾ ಅಂದ್ಬಿಟ್ಟು ಕುಸುಮ ಮತ್ತು ಅವರ ಹಸ್ಬೆಂಡು ಹೊರಗಡೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಶಾಕ್ ಆದಿರುತ್ತೆ ಸ್ನೇಹಿತರೆ. ಈಗಾಗಲೇ ಮನೆಯ ದೇವಸ್ ದೇವರ ಮನೆಯನ್ನು ಕ್ಲೀನ್ ಮಾಡಿ ಅದಕ್ಕೆ ಅಲಂಕಾರ ಮಾಡಿರುವಂತಹ ಭಾಗ್ಯ ಮನೆಯ ಶೃಂಗಾರವನ್ನು ಮಾಡಿ ಮುಂದೆ ರಂಗೋಲಿಯನ್ನು ಇಡುತ್ತಿರ್ತಾರೆ. ಇದನ್ನು ನೋಡಿದಂತಹ ಕುಸುಮ ಮತ್ತು ಅವರ ಹಸ್ಬೆಂಡ್ಗೆ ತುಂಬಾ ಖುಷಿಯಾಗುತ್ತೆ. ಅಯ್ಯೋ, ಇದನ್ನೆಲ್ಲ ಯಾರು ಮಾಡಿದ್ದು ಅಂತ ಕುಸುಮ ಕೇಳ್ತಾರೆ. ಅದಕ್ಕೆ ಇನ್ಯಾರು ಕುಸುಮ ಮಾಡೋಕ್ಕೆ ಸಾಧ್ಯ, ನಮ್ಮ ಸೊಸೆ ಭಾಗ್ಯನೇ ಮಾಡಿರ್ತಾಳೆ ಅಂತ ಹೇಳ್ತಾರೆ. ಅದಕ್ಕೆ ಏನಮ್ಮ ಇಷ್ಟೊಂದು ಖುಷಿ ಈಗಾಗಲೇ ಇದು ಮಾಡ್ತಿದ್ದೀಯಲ್ಲ, ತುಂಬ ಖುಷಿ ಆಯಿತು ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೆ ಅಯ್ಯೋ, ಹಬ್ಬ ಬರೋದೇ ಆಚರಣೆ ಮಾಡೋದಕ್ಕೆ, ಹಂಗನ್ಬಿಟ್ಟು ನಾವು ನಿನ್ನೆ ನಡೆದ ರಂಪಾಟವನ್ನೇ ಮನಸ್ಸಲ್ಲಿ ಇಟ್ಕೊಳಕ್ಕಾಗತ್ತಾ ಅಂತ ಈಗಾಗಲೇ ಹೇಳ್ತಿದ್ದಾರೆ. ಇದೇ ವಿಚಾರದಲ್ಲಿ ಅವರ ಧೈರ್ಯವನ್ನು ನೋಡಿ ಕುಸುಮನಿಗಂತೂ ತುಂಬಾ ಖುಷಿಯಾಗುತ್ತೆ. ಇದೇ ವಿಚಾರದಲ್ಲಿ ಈಗಾಗಲೇ ಮನೆಯಲ್ಲಿ ಮಕ್ಕಳೆಲ್ಲ ಮಲಗಿದ್ದಾರೆ, ಅವರನ್ನು ಕೂಡ ಎಬ್ಬಿಸಿ, ಮತ್ತು ಸುಂದ್ರಿ ಅವರು ಕೂಡ ಇನ್ನೂ ಮಲಗಿದ್ದಾರೆ, ಅವ್ರನ್ನೂ ಸ್ವಲ್ಪ ಎಬ್ಬಿಸಿ ಅಂತ ಈಗಾಗಲೇ ರಂಗೋಲಿಯನ್ನು ಬಿಟ್ಟು ಹೊರಗಡೆ ಬರ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಬರುವಂತಹ ಕುಸುಮರವರು ಜೋರಾಗಿ ಮಾತನಾಡ್ತಿರ್ತಾರೆ. ಏನು ಭಾಗ್ಯ, ಏನು ಮಾಡ್ತಿದ್ದೀಯಾ, ನಿನ್ನೆ ಅಷ್ಟೊಂದೆಲ್ಲ ರಾದ್ಧಾಂತ ನಡೀತಿದೆ, ಇವತ್ತು ಹಬ್ಬದ ವಾತಾವರಣ ಮಾಡ್ತಿದ್ದೀಯಾ ನೀನು ಅಂತ ಅಂತ ಹೇಳ್ತಾರೆ. ಅದಕ್ಕೆ ಅಯ್ಯೋ, ಅವರ ಅದಾದದ್ದಾಗಿದೆ ಅಂದ್ಬಿಟ್ಟು ಈಗಾಗಲೇ ನಾವು ಹಬ್ಬನ ನಿಲ್ಸೋಕ್ಕಾಗತ್ತ ನಮ್ಮ ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೆ ಅಯ್ಯೋ, ನಿನಗೇನು ಗೊತ್ತಾಗೋದಿಲ್ಲ ಭಾಗ್ಯ, ನಿನ್ನ ಗಂಡ ನಿನ್ನ ಬಿಟ್ಟೋಗಿದ್ದಾರೆ ಅಂತ ಜೋರು ಧ್ವನಿಯಲ್ಲಿ ಹೇಳ್ತಾರೆ. ಮತ್ತೊಂದು ಕಡೆ ಈಗಾಗಲೇ ಮನೆ ಬಿಟ್ಟು ಹೋಗಿರುವಂತಹ ಶ್ರೇಷ್ಠ ಮತ್ತು ತಾಂಡವ್ ಕೂಡ ಅವರ ಸ್ನೇಹಿತನ ಮನೆಯಲ್ಲಿ ತುಂಬಾ ಆರಾಮಾಗಿ ಖುಷಿಯಾಗಿರೋದು ಈ ಪ್ರೋಮೋದಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ.
ಶ್ರೇಷ್ಠನಿಗೆ ಈಗಾಗಲೇ ತಾಂಡವ್ ಕೂಡ ಹೇಳ್ತಿದ್ದಾನೆ, ನನ್ನ ಪ್ರೀತಿಯನ್ನು ಮತ್ತು ನನ್ನ ನೋವನ್ನು ಹಂಚಿಕೊಳ್ಳಲು ನೀನಿದ್ದೀಯ ಶ್ರೇಷ್ಠ, ನನಗೆ ನಿನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ನನಗೆ ನೀನು ಕೊಟ್ಟಿರುವಂಥ ಗಿಫ್ಟ್ ಅಂದರೆ ಅವ್ರಿಗೆ ಒಂದು ಪೇಸ್ಟ್ರಿ ಕೇಕನ್ನು ಈಗಾಗಲೇ ಕೊಡಿಸಿರ್ತಾಳೆ. ಇದೇ ಸಂದರ್ಭದಲ್ಲಿ ನನಗೆ ಇಷ್ಟೊಂದು ಗಿಫ್ಟ್ ಮಾಡಿದ್ದೆ, ನಿನ್ನನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಮತ್ತು ನಿನ್ನನ್ನು ಎಂದಿಗೂ ನಾನು ಬಿಟ್ಟುಕೊಡುವುದಿಲ್ಲ ಅಂತ ಶ್ರೇಷ್ಠನಿಗೆ ಹೇಳ್ತಾನೆ. ಇದೇ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಈಗಾಗಲೇ ಕುಸುಮರವರು ಕೂಡ ಹೇಳ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ನಿನ್ನ ಗಂಡನೇ ನಿನ್ನ ಜೊತೆಲಿ ಬರಬೇಕು, ಆ ರೀತಿ ಎಲ್ಲ ನೀನು ಬೆಳಿಬೇಕು ಮತ್ತು ನೀನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವೆಲ್ಲ ಅಂಶಗಳು ಕೂಡ ಈ ಕುತೂಹಲ ಸಂಚಿಕೆಯಲ್ಲಿ ಬರ್ತವೆ ಎಂಬುದನ್ನು ನಾವು ಸವಿಸ್ತಾರವಾಗಿ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಿದ್ದೇವೆ ಸ್ನೇಹಿತರೆ. ಹಾಗೆಯೇ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.